ನಿಮ್ಮ ಅಂದವಾದ ಮುಖ ಇನ್ನೂ ಚೆನ್ನಾಗಿ ಕಾಣಬೇಕಂದ್ರೆ ನಿಮ್ಮ ಸ್ಕಿನ್ ತುಂಬ ಗ್ಲೋ ಆಗಬೇಕಾ, ಆ ರೀತಿ ಇದ್ದರೆ ನಾನು ಹೇಳಿರುವಂತಹ ಈ ಒಂದು ಬ್ಯೂಟಿ ಟಿಪ್ಸನ್ನು ಫಾಲೋ ಮಾಡಿ. ಖಂಡಿತವಾಗಿ ನಿಮ್ಮ ಮುಖ ಪಳಪಳ ಅಂತಲೇ ಹೊಳಿತದೆ. ಅದೇ ರೀತಿಯಲ್ಲಿ ಸನ್ ಟ್ಯಾನ್ ಅಥವಾ ಮೊಡವೆ ಕಲೆ ಏನಿದ್ರೂ ಕೂಡ ಅದು ದೂರ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಬ್ಯೂಟಿ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಅದೇನೆಂದರೆ, ಈಗಾಗಲೇ ಸೆಕೆ ಪ್ರಾರಂಭ ಆಗಿದೆ. ನಿಮ್ಮ ಮುಖ ಬಿಸಿಲಿಗೆ ಹೋದಾಗ ಮುಖ ಒಂದು ರೀತಿ ಕಪ್ಪಾಗಲಿ ಶುರು ಆಗುತ್ತೆ, ಅಂದರೆ ಸನ್ ಟ್ಯಾನ್ ಆಗುತ್ತೆ, ಈ ಥರ ಎಲ್ಲ ಆಗ್ತದೆ. ಈ ಸಂದರ್ಭದಲ್ಲಿ ನಿಮ್ಮ ಮುಖದ ಗ್ಲೋನ ಉಳಿಸ್ಕೋಬೇಕು ಅಂದರೆ ನಾವು ಕೆಲವೊಂದು ಮನೆ ಮದ್ದನ್ನು ಕೂಡ ಮಾಡ್ಕೋಬೋದು ಅಥವಾ ಬೇರೆ ಏನೇನಾದ್ರು ಮಾಡ್ಕೋಬೋದು. ನಿಮಗೆ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ಮಾಡ್ಕೊಳ್ಳೋದು ತುಂಬ ಸುಲಭ ಮತ್ತು ಇದು ತುಂಬ ಎಫೆಕ್ಟಿವ್ ಆಗಿರುವಂಥದ್ದು. ಫಸ್ಟಿಗೆ ನಿಮಗೆ ಏನೆಲ್ಲ ಬೇಕಾಗ್ತದೆ, ಇದರ ಉಪಯೋಗ ಏನು ಅಂತ ನಾನು ಹೇಳ್ತೇನೆ. ಈ ಒಂದು ಬ್ಯೂಟಿ ಟಿಪ್ಸ್ ಅಂದರೆ ನಿಮ್ಮ ಮುಖದ ಗ್ಲೋನ ಜಾಸ್ತಿ ಮಾಡ್ಕೊಳ್ಳಿ, ಸ್ಕಿನ್ ಗ್ಲೋಯಿಂಗ್ ಜಾಸ್ತಿ ಮಾಡ್ಕೊಳ್ಳಿ ಬೇಕಾಗಿರುವಂತಹ ಈ ಮನೆ ಮದ್ದು ಮಾಡ್ಕೊಳ್ಳಿ. ನಿಮ್ಗೆ ಬೇಕಿರುವಂತಹ ಇಂಗ್ರೀಡಿಯೆಂಟು ಒಂದು ಮುಖ್ಯವಾಗಿ vitamin E. Vitamin E tablets ನಾನು ತೊಗೊಂಡಿದ್ದೇನೆ. ನೀವು ಬೇಕಿದ್ರೆ ಮೆಡಿಕಲ್ ಶಾಪ್ಗಳಲ್ಲಿ ನಿಮಗೆ ಲಿಕ್ವಿಡ್ ಕೂಡ ಸಿಗ್ತದೆ, ಅದನ್ನು ಕೂಡ ತೊಗೋಬೋದು. ಇಲ್ಲ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಬೇಕಾಗ್ತದೆ ನಿಮ್ಗೆ. ಇನ್ನೊಂದೇನೆಂದರೆ ವಿಟಮಿನ್ ಇ ಇಂದ ನಮ್ಗೆ ಏನು ಯೂಸ್ ಇದೆ ಅಂತ ಹೇಳಿದರೆ, ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ ಮತ್ತು ನಿಮ್ಮ ಮುಖವನ್ನು ಅಂದರೆ ನಿಮ್ಮ ಸ್ಕಿನ್ನನ್ನು ಫ್ರೀ ರ್ಯಾಡಿಕಲ್ಸಿಂದ ನಿಮ್ಮ ಸೇವ್ ಮಾಡ್ತದೆ. ಅದ್ರ ಜೊತೆಯಲ್ಲಿ ನಿಮ್ಮ ಸ್ಕಿನ್ನನ್ನು ರಿಪೇರ್ ಕೂಡ ಮಾಡ್ತದೆ. ಅಂದರೆ ಏನಾದರೂ ಡ್ಯಾಮೇಜ್ ಇದ್ದರೆ ಅದನ್ನು ಕೂಡ ಸರಿ ಮಾಡ್ತದೆ ಇದು. ಮತ್ತು ಇನ್ನೊಂದು ರೋಸ್ ವಾಟರ್. ರೋಸ್ ವಾಟರ್ ಸಾಮಾನ್ಯವಾಗಿ ನಿಮಗೆ ಎಲ್ಲ ಕಡೆ ಸಿಗ್ತದೆ. ಈ ರೋಸ್ ವಾಟರ್ ಏನು ಮಾಡ್ತದೆ ಅಂದರೆ ನಿಮ್ಮ ಮುಖದಲ್ಲಿ ಮುಖದ ಸ್ಕಿನ್ನಲ್ಲಿ ಪಿ ಎಚ್ ಲೆವೆಲ್ನ ಮೇಂಟೈನ್ ಮಾಡ್ತದೆ. ಮತ್ತು ಈ ಕೆಲವರಿಗೆ ಗೊತ್ತಿರಬೇಕು ನಿಮಗೆ, ಮುಖ ಒಂದು ರೀತಿ ರೆಡ್ ರೆಡ್ ಆಗ್ತಾ ಇರ್ತದೆ, ರೆಡ್ನೆಸ್ಸನ್ನು ಇದು ಕಂಟ್ರೋಲ್ ಮಾಡ್ತದೆ, ಅಂದರೆ ಕಮ್ಮಿ ಮಾಡ್ತದೆ, ನ್ಯಾಚುರಲ್ ಕಲರ್ನಲ್ಲಿರೋ ರೀತಿಯಲ್ಲಿ ನೋಡ್ಕೋತದೆ. ನಿಮಗೆ ಬೇಕಾಗಿರುವಂಥ ಇನ್ನೊಂದು ಇಂಗ್ರೀಡಿಯೆಂಟ್ ಏನು, ಗ್ಲಿಸರಿನ್. ಗ್ಲಿಸರಿನ್ ಏನು ಮಾಡ್ತದೆ, ನಮ್ಮ ಸ್ಕಿನ್ನಲ್ಲಿ ಮಾಯಿಶ್ಚರ್ ಇರುವ ರೀತಿಯಲ್ಲಿ ನೋಡ್ಕೊಳ್ತದೆ, ಅಂದರೆ ಡ್ರೈ ಆಗದಿರೋ ರೀತಿ ನೋಡ್ಕೊತದೆ. ಅದೇ ರೀತಿಯಲ್ಲಿ ಸ್ಕಿನ್ನನ್ನು ತುಂಬ ಹೈಡ್ರೇಟ್ ಮಾಡ್ತದೆ, ಅಂದರೆ ಆವಾಗ ಶೈನಿಂಗ್ ಕೂಡ ನಿಮ್ಗೆ ಚೆನ್ನಾಗಿರ್ತದೆ. ಒಂದು ಬೌಲ್ ತೊಗೊಂಡು ಒಂದು ಅರ್ಧ ಚಮಚದಷ್ಟು ನಾವು ಗ್ಲಿಸರಿನನ್ನು ಹಾಕ್ಕೊಳ್ಬೇಕು. ನಾವು ಗ್ಲಿಸರಿನ್ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಪ್ರಮಾಣದಲ್ಲಿ ವಿಟಮಿನ್ ಇ ಲೋಷನ್ ಕೂಡ ಹಾಕ್ಕೊಳ್ಬೇಕು. ಅಂದರೆ ಸಪೋಸ್ ನೀವು ಲಿಕ್ವಿಡ್ನ ಯೂಸ್ ಮಾಡ್ತಾ ಇದ್ರೆ, ಅಂದರೆ ವಿಟಮಿನ್ ಇ ಲಿಕ್ವಿಡ್ ಬರ್ತದೆ, ಅದನ್ನ ಯೂಸ್ ಮಾಡಿದ್ರೆ ಅರ್ಧ ಚಮಚದಷ್ಟು ಹಾಕೋಬೇಕು. ಇಲ್ಲದಿದ್ದರೆ ಒಂದು ಎರಡರಿಂದ ಮೂರು ವಿಟಮಿನ್ ಇ ಟ್ಯಾಬ್ಲೆಟನ್ನು ಕಟ್ ಮಾಡಿ ಇದನ್ನು ಹಾಕ್ಕೊಳ್ಬೇಕು. ನಾನೊಂದು ಮೂರು ವಿಟಮಿನ್ ಇ ಟ್ಯಾಬ್ಲೆಟ್ ಅಂತ ತೆಗೆದು ಅದರ ಲಿಕ್ವಿಡನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ನಂತರ ನಾವು ಒಂದು ಚಮಚದಷ್ಟು ರೋಸ್ ವಾಟರ್ನ ಇದಕ್ಕೆ ಹಾಕ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮೂರು ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ನೋಡಿ, ನಾವು ಮುಖಕ್ಕೆ ಹಚ್ಚಲಿಕ್ಕೆ ಈ ಲೋಷನ್ ರೆಡಿಯಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಮಲಗೋಕ್ಕಿಂತ ಮೊದಲು ಮುಖವನ್ನು ಕ್ಲೀನಾಗಿ ತೊಳ್ಕೊಂಡು ನಂತರ ಇದನ್ನು ಹಚ್ಕೊಳ್ಬೇಕು. ಫುಲ್ ಮುಖಕ್ಕೆ ಹಚ್ಚಿ ಕ್ಲೀನಾಗಿ ಇದನ್ನು ನೀವು ಮಸಾಜ್ ಮಾಡಬೇಕು. ಒಂದು ಹತ್ತು ನಿಮಿಷ ಆದರೂ ಮಸಾಜ್ ಮಾಡಬೇಕು. ಜಾಸ್ತಿ ಪ್ರೆಸ್ ಮಾಡಬೇಡಿ, ಪ್ರೆಸ್ ಮಾಡದೆ ಮಸಾಜ್ ಮಾಡಿ. ಹಾಗೆ ಮಾಡಿ ಅದೇ ಥರ ಮಲ್ಕೊಳ್ಳಿ, ಮತ್ತು ತೊಳಿಲಿಕ್ಕೆ ಹೋಗ್ಬಾರ್ದು. ನೆಕ್ಸ್ಟ್ ಡೇ ಬೆಳಿಗ್ಗೆ ನೀವು ಪ್ಲೈನ್ ವಾಟ್ರಲ್ಲಿ ತೊಳೆದ್ಬಿಡಿ, ಅಂದರೆ ಸೋಪ್ ಏನು ಹಾಕದೆ ಹಾಗೆ ತೊಳಿರಿ. ಈ ರೀತಿ ನೀವು ಮಾಡ್ತಾ ಬರೋದ್ರಿಂದ ನಿಮ್ಮ ಮುಖದ ಸ್ಕಿನ್ ಇದೆಯಲ್ಲ ತುಂಬ ಶೈನಿಂಗ್ ಬರ್ತದೆ. ಅದೇ ರೀತಿಯಲ್ಲಿ ಗ್ಲೋಯಿಂಗ್ ಜಾಸ್ತಿ ಆಗ್ತಾ ಹೋಗ್ತದೆ. ಮತ್ತು ಈ ಮೊಡವೆ ಅಥವಾ ಬೇರೆ ಬೇರೆ ಕಲೆಗಳಿರ್ತದೆ, ಆ ಕಲೆಗಳು ಕೂಡ ಮಾಯ ಆಗ್ತದೆ. ಇದನ್ನು ನೀವು ರೆಗ್ಯುಲರ್ ಆಗಿ ಮಾಡ್ಬೋದು. ನೀವು ಈ ಲೋಷನ್ ಜಾಸ್ತಿ ಉಳಿದ್ರೆ ಅದನ್ನು ನೀವು ಒಂದು ಬಾಟಲ್ನಲ್ಲಿ ಹಾಕಿ ಅಲ್ಲ ಒಂದು ಸ್ವಲ್ಪ ಕೂಲ್ ಪ್ಲೇಸ್ನಲ್ಲಿ ಇಟ್ಬಿಡಿ. ಇದನ್ನು ರೆಗ್ಯುಲರಾಗಿ ನೀವು ಯೂಸ್ ಮಾಡ್ಕೊತ ಹೋಗ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಬರಲ್ಲ. ಫ್ರಿಜ್ಜಲ್ಲಿ ಇಡೋದು ಬೇಡ, ಹೊರಗಡೆ ಇಡಿ, ಸ್ವಲ್ಪ ಕೂಲ್ ಪ್ಲೇಸಲ್ಲಿ ಇಡಿ. ಇದರ ಇಫೆಕ್ಟ್ ನಿಮಗೆ ನೆಕ್ಸ್ಟ್ ಡೇನಲ್ಲೇ ಗೊತ್ತಾಗುತ್ತೆ. ಅಂದರೆ ಇವತ್ತು ಹಾಕಿದ್ರೆ ನಾಳೆ ಬೆಳಿಗ್ಗೆ ನಿಮಗೆ ಇದರ ಇಫೆಕ್ಟ್ ಚೆನ್ನಾಗಿ ಗೊತ್ತಾಗ್ತದೆ. ಯಾಕಂದ್ರೆ ನಿಮ್ಮ ಮುಖದ ಸ್ಕಿನ್ನಲ್ಲಿ ಆಗುವಂಥ ಬದಲಾವಣೆ ತುಂಬ ಚೆನ್ನಾಗಿ ನಿಮ್ಗೆ ಗೊತ್ತಾಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.